ಎಲ್ಲ ನಮ್ಮ ಸಿಟಿಯವರು ಒಂದೆರಡು ಮಾತು ಮಾತಾಡಬೇಕು ಅಂತ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಏನು
ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಸುಮಾರು ಸರಿಸುಮಾರು
6 ಕೋಟಿ ವೆಚ್ಚದಲ್ಲಿ ಇಡೀ ಕ್ಷೇತ್ರದಲ್ಲಿ ಚೆನ್ನಾಗಿದ್ದಾವೆ. ಇವತ್ತೇನು ರಾಜನದಿಂದ ಬೋದಿಕೋಟೆ, ಬೋದಿಕೋಟೆ ಡ್ಯಾಮ್ ರಸ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ.
ನಮಗೆ ಈ ಭಾಗದಲ್ಲಂತೂ ಬೇರೆ ಕಡೆ ಕಡಿಮೆ ಇದ್ರೂ ಈ ಭಾಗದಲ್ಲಿ ಹೆಚ್ಚಿನ ಕೆಲಸಗಳು ನಡೀತಾ ಇದೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಈ ಹೋಬಳಿ ಮುಖಂಡರ ವತಿಯಿಂದ ಎಲ್ಲರ ಕಡೆಯಿಂದನೂ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ನನಗೂ ಕೂಡ ತಮ್ಮೆಲ್ಲರಲ್ಲಿ ಸಾರಿ ಕೇಳ್ತೀನಿ. ಯಾವುದೋ ಒಂದು ವಿಚಾರದಲ್ಲಿ ಮಕ್ಕಳು ಸಣ್ಣ ಪುಟ್ಟ ತಪ್ಪು ಮಾಡಿರ್ತೀವಿ, ದಯವಿಟ್ಟು ಶಾಸಕರಲ್ಲಿ ಸಾರಿ ಕೇಳ್ತೀನಿ. ಇನ್ನು ಮುಂದೆ ಯಾವುದೇ ರೀತಿ ಅವ್ರಿಗೆ ಅಗೌರವ ಥರದ ನಡ್ಕೊಳ್ಳಲ್ಲ ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಲೋಕೋಪಯೋಗಿ ಇಲಾಖೆ, ಗ್ರಾಮೀಣ ರಾಜ್ ಮತ್ತು ಪಂಚಾಯತ್ ಇಲಾಖೆಯಿಂದ ಸುಮಾರು 10 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದು, ನಾವೆಲ್ಲ ಸೇರಿ ಜನಸಾಮಾನ್ಯರಿಗೆ ಸಹಾಯವನ್ನು ಮಾಡಬೇಕು, ಬಡವರು ಸಹಾಯ ಮಾಡಬೇಕು, ರೈತರು ಸಹಾಯ ಮಾಡಬೇಕು. ಜೊತೆಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಮಕ್ಕಳನ್ನ ಹೆಚ್ಚಿನ ವಿದ್ಯಾವಂತನಾಗಿ ಮಾಡಬೇಕನ್ನೋದೇ ನನ್ನ ಬಯಕೆ. ಈ ನಿಟ್ಟಿನಲ್ಲಿ ಮುಂದೆ ಇವತ್ತು ನನಗನಿಸ್ತದೆ, ಮುಂದೆ ZPTPಯಲ್ಲಿ ಯಾವುದೇ ಕ್ಯಾಟಗಿರಿ ಬಂದರೂ ಕೂಡ ನಮ್ಮಲ್ಲಿ ನಮ್ಮ ಪಕ್ಷದಲ್ಲಿ ಸಮರ್ಥವಾದ ಅಭ್ಯರ್ಥಿಗಳಿದ್ದಾರೆ. ಜನರಲ್ ಬಂದರೂ ಇದ್ದಾರೆ, BCMA ಬಂದರೂ ಇದ್ದಾರೆ, SC ಬಂದರೂ ಇದ್ದಾರೆ, ಲೇಡಿ ಬಂದರೂ ಇದ್ದಾರೆ. ನಮ್ಮ ಭಾಗದಲ್ಲಿ ಸಮರ್ಪಕವಾಗಿ ಕೆಲಸ ಮಾಡ್ತಕ್ಕಂಥ, ಗೆಲ್ಲುವಂತ, ಯಾಕಂದ್ರೆ ಇವತ್ತು ಶಾಸಕನಾಗಿ ಯಾವುದೇ ಕ್ರಮಕ್ಕೆ ಹೋದಾಗ ಏನ್ ಜಶಿ ನಾವು ಪದ ಬೈಟ ಅಂತ ಯಾರು ಹೇಳೋದಿಲ್ಲ, చెప్ತಾರಾ? ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯೋ ನೀರಾಗ್ಬೋದು, ಸಿಮೆಂಟ್ ರಸ್ತೆ ಆಗ್ಬೋದು, ಒಂದು ಲೈಟ್ ಆಗ್ಬೋದು, ಕನಿಷ್ಠ ಪಕ್ಷ ಗ್ರಾಮಗಳಿಗೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆಗಳನ್ನು ಕೂಡ ಮಾಡಿದ್ದೇನೆ. ಜೊತೆಗೆ ನಾನು ನಿಮಗೆ ಪ್ರತಿದಿನ ಕೂಡ ಬಂಗಾರಪೇಟೆಯಲ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೈ ಸಿಗ್ತೇನೆ. ಬೆಂಗಳೂರು ವಾಸ ಇದ್ದು ನೇಮಕೋಸದಲ್ಲಿ ಬಂದೋಗೋದಿಲ್ಲ, ಹೌದಲ್ಲ? ನೀವು ಯಾರೇ ಫೋನ್ ಮಾಡಿದ್ರು ಕೂಡ ನಿಮ್ಮ ಫೋನನ್ನು ರಿಸೀವ್ ಮಾಡಿ, ಅಥವಾ ಆ ಸಮಯ ಸಿಗಲಿಲ್ಲ ಅಂದರೆ ಮತ್ತೆ ನಾವು ನಿಮಗೆ ಫೋನ್ ಮಾಡಿ ನಿಮ್ಮ ಕಷ್ಟ ಕೇಳುವಂಥ ಕೆಲಸವನ್ನು ಕೂಡ ನಾವು ಮಾಡಿರ್ತೀವಿ. ಈ ಭಾಗದಲ್ಲಿ ನನಗನ್ನಿಸ್ತದೆ ಕಾಂಗ್ರೆಸ್ ಸಮೃದ್ಧಿಯಾಗಿದೆ. ಯಾರೋ ಬಂದು ಅಲ್ಲಿ ಇಲ್ಲಿ ಮಾತು ಹೇಳ್ಕೊಂಡು ಹೋಗ್ತಾರೆ, ಪಾಪ ಹೇಳ್ಕೊಂಡು ಹೋಗಿಲ್ಲ ಅವ್ರು ಬೇಡ ಅಂತ ಹೇಳೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಮಾತಾಡ್ಕೊಂಡು ಹೋಗ್ಬೋದು. ಸಮಾಜ ಸೇವೆಯನ್ನ, ಅಭಿವೃದ್ಧಿಯನ್ನ ಗುರುತಿಸ್ತಕ್ಕಂಥವರು, ಆಶೀರ್ವಾದ ಮಾಡ್ತಕ್ಕಂಥವರು ನಮ್ಮ ಸ್ಥಳೀಯ ಜನ. ಯಾರೋ ಬೆಂಗಳೂರಿಂದ ಪುಂಗ್ನೂರಿಂದ ಬಂದು ಏನೋ ಹೇಳ್ಕೊಂಡು ಒಂದು ಮಾತ್ರಕ್ಕೆ ನಮ್ಮ ಜನರ ಬಸವನ್ನ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹುಶಃ ಬಂದು ಹೇಳ್ತಕ್ಕಂಥವರಿಗೆ ಈ ಕಾನ್ಸ್ಟಿಟ್ಯೂನ್ಸಿ ಪರಿಚಯವೇ ಇಲ್ಲ.
ಹೇಗಪ್ಪ ಅಂದ್ರೆ 10 ವರ್ಷಗಳ ಹಿಂದೆ ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯುವ ನೀರಿಗೆ ಆಹಾರ ಪಡ್ತಾ ಇದ್ರು, ಹೌದಾ ಅಲ್ವಾ? ಅವತ್ತು ಯಾರ ಬಂದು ಮಾಡಿದ್ರ ಇವರು? ಕಷ್ಟ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪಂದಿಸಿದ್ದೇವೆ, ಆ ತಾಯಂದ್ರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಗ್ರಾಮಗಳಲ್ಲಿ ಆ ಕಾಲೋನಿಗಳಲ್ಲಿ ಆ ಮಳೆ ಬಂತು ಅಂದ್ರೆ ಪಾಪ ಮನೆ ಒಳಗಡೆ ಕಾಲೆತ್ತಿ ಆಚೆ ಹೋಗ್ತಾ ಇದ್ರು. ಅಂತ ಎಲ್ಲ ಗ್ರಾಮದಲ್ಲೂ ಕೂಡ ಸಿಮೆಂಟ್ ಹಾಕುವಂತ ಕೆಲಸವನ್ನು ಮಾಡಿದ್ದೇವೆ, ಹೌದಲ್ಲ? ಜನ ಕೂತಿದ್ದಾರೆ ಏನ್ ಮಾಡಿದೀವಿ ಮಾಡಿಲ್ಲ ಅಂತ. ಯಾರೋ ಮೊನ್ನೆ ಬಂದು ಹೇಳ ಅದ್ರ ಬಗ್ಗೆ ಇಷ್ಟ ಎಲ್ಲ ಮಾತಾಡ್ಲಿಕ್ಕೆ, ಅದಕ್ಕೆಲ್ಲ ಇನ್ನು ಮುಂದೆ ನಮ್ಮ ಹರೀಶ, ನಮ್ಮ ಬ್ಲ್ಯಾಕು ಇವರೇ ಉತ್ತರ ಕೊಡ್ತಾರೆ. ಯಾಕಂದ್ರೆ ಅವ್ರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರಲ್ಲ, ನಮ್ಮ ವೋಟ್ರು ಅಲ್ಲ, ನಮ್ಮ ಜನ ಸಹಾಯ ಮಾಡಿರೋರು ಅಲ್ಲ. ಯಾರೋ ಕರ್ಕೊಂಬರ್ತಾರೆ, ಬೀದಿಯಲ್ಲಿ ಬೊಗಳಿಸ್ತಾರೆ, ಹೋಗ್ತಾರೆ. ಅದೊಂದು ಬೊಗಳೋ ನಾಯಿ, ಸೀಲ್ ನಾಯಿ ಇದ್ದಂಗೆ. ಅದನ್ನ ಬರ್ದಣ ಏನಾದ್ರು ಉಪಯೋಗ ಆಗಿದೆ ಅವರಿಂದ? ಈ ಕಾನ್ಸ್ಟಿಟ್ಯೂನ್ಸಿಗೆ, ಈ ಜನಗಳಿಗೆ, ರೈತರಿಗೆ, ಬಡವರಿಗೆ ಏನಾದ್ರು ಆಗಿದೆಯಾ?
ರೈಲ್ ಗೇಟ್ ಇದು ಮಾಡೋಕ್ಕಾಗಿಲ್ಲ ಸರ್ 5 ವರ್ಷ ಸುಮ್ಮನೆ.
ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರು ಯಾರೋ ಹೇಳ್ತಾ ಇದ್ರು, ಜನ ಕಾಯ್ತಾ ಇದ್ದಾರೆ ರಾಣಸ್ವಾಮಿ ಸೋಲಿಸ್ಬೇಕು ಅಂತ. ಯಾಕಪ್ಪ, ಯಾಕೆ, ಏನ್ ಮಾಡಿದ್ದೀನಿ ನಾನು? ಏನ್ ಮಾಡಿದ್ದೀನಿ? 5 ವರ್ಷ ಶೋಕಿ ಮಾಡಿಕೊಂಡು ಗಾಳಿಯಲ್ಲಿ ಗೆದ್ಬಿಟ್ಟು ಶೋಕಿ ಮಾಡ್ಕೊಂಡು ಓಡೋಗಿದ್ದೀನ? ಜನರ ಮಧ್ಯೆ ಇದೇ ತಾಲೂಕಲ್ಲಿ ಹುಟ್ಟಿ ಬೆಳೆದು 35 ವರ್ಷಗಳಿಂದ ಜನರ ಮಧ್ಯೆ ಕೆಲಸ ಮಾಡ್ತಾ ಇದ್ದೆ. ಇವತ್ತು ಸರ್ಕಾರಗಳು ಹಿಂದೆ ಮನೆ ಬೆಲೆ ಏರಿಕೆ ಅಂತ ಮಾತಾಡ್ತಾ ಇದ್ರು. ಸರಿನಪ್ಪ, ಬೆಲೆ ಏರಿಕೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪೆಟ್ರೋಲು 60 ರೂಪಾಯಿ ಇತ್ತು, ಇವತ್ತು 102 ರೂಪಾಯಿ ಮಾಡಿದ್ದೀರಿ. ಅಂದ್ರೆ ಮೋದಿ ಬಂದ್ಮೇಲೆ 45 ರೂಪಾಯಿನ ನೀವು ಜಾಸ್ತಿ ಮಾಡ್ತಾನೇ ಬರ್ತಾ ಇದ್ದೀರಿ. ಹಿಂದೆ ಕ್ರೂಡ್ ಆಯಿಲ್ ಮಾರ್ಕೆಟಲ್ಲಿ ಬ್ಯಾರಲ್ಗೆ 5 ರೂಪಾಯಿ ಇದ್ದಾಗ ನಾವು 60 ರೂಪಾಯಿ ಲೀಟರ್ ಕೊಡ್ತಾ ಇದ್ದೀವಿ. ಇವತ್ತು 320 ರೂಪಾಯಿ ಇದೆ, ಇವತ್ತು 100 ರೂಪಾಯಿಗೆ ಮಾಡ್ತಾ ಇದ್ದೀರಿ. ಆಯ್ತು, ಏನು ಸಿಮೆಂಟು 250 ರೂಪಾಯಿ ಇತ್ತು, 400 ಮಾಡಿದ್ದೀರಿ. ಸ್ಟೀಲು 32 ರೂಪಾಯಿ ಇತ್ತು, ಇವತ್ತು 60 ಮಾಡಿದ್ದೀರಿ. ಡ್ರಿಪ್ ಗೊಬ್ಬರ, ರೈಸ್ ಬಳಸುವಂತ ಡ್ರಿಪ್ ಗೊಬ್ಬರ ಇವತ್ತು ನಮಗೆ 1800 ಇತ್ತು, ಇವತ್ತು 6000 ಮಾಡಿದ್ದೀರಿ ನೀವು.
ಬಂಗಾರ ಬಂಗಾರ ಕೇಳೋಗಿಲ್ಲ, ನೋಡ್ಬೇಕಷ್ಟೇ ಶೋಕೇಸಲ್ಲಿ. ಹಾ, ಬಂಗಾರ ಇವತ್ತು 25,000 ಬಂಗಾರ ತಗೊಂಡೋಗಿ ಇವತ್ತು ನೀನು ಎಷ್ಟು ಮಾಡಿದ್ಯಪ್ಪ? 10,000 ಮಾಡಿದ್ಯ ಗ್ರಾಮಿಗೆ. ಹಾಕಾಗತ್ತೆ ರೀ ಬಂಗಾರ? ನಾವು ಇಳ್ಳುಂಟದ ಇದ್ಯಾರು ನಾವು ಮಾಡಿದ್ದ? ಇಷ್ಟೆಲ್ಲ ಜಾಸ್ತಿ ಮಾಡ್ದಲ್ಲಪ್ಪ ಮೋದಿ ಅಣ್ಣ. ಭಾಷಣ ಮಾಡ್ದಂತೆ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಮೇರಾ ಭಾಯೋ ಮೇರಾ ಬೆಹನೋ ಮೇರಾ ದೇಶವಾಸಿಯೋ ಅಂತ ಹೇಳಿದ ತಕ್ಷಣ ನಮ್ಮ ಯುವಕರು ಖುಷಿಯಾಗಿ, ಓಹೋ ಮೋದಿ ಏನೋ ಮಾಡಾಕ್ತಾ ಅಂತಲ್ಲಪ್ಪ, ಇಷ್ಟೆಲ್ಲ ಜಾಸ್ತಿ ಮಾಡ್ದಲ್ಲ, ಹೆಣ್ಣು ಮಕ್ಕಳಿಗೆ ರೈತರಿಗೆ ಏನಾದ್ರೂ ಕೊಟ್ಟೇನಪ್ಪ? ಕೊಟ್ರಾ? ಹೌದು ರೀ, ಅನಿವಾರ್ಯವಾಗಿ ಹೊಂದಾಣಿಕೆ ಮಾಡುವಾಗ ವೆಚ್ಚ ಆಗಿದ್ರು ಕೂಡ ನಮ್ಮ ಸರ್ಕಾರ ಪ್ರತಿಯೊಬ್ಬರು ಕೂಡ ಊಟ ಮಾಡಬೇಕು, ಉಪವಾಸ ಇರಬಾರ್ದು ಅಂತೇಳಿ ಒಂದು ತಲೆಗೆ ಸಿದ್ದರಾಮಣ್ಣವರ ಸರ್ಕಾರ 10 ಕೆಜಿ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಇವತ್ತು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾರೆ, ಅದನ್ನು ಕಿಂಡಲ್ ಮಾಡೋದು. ಮಗಳಂದ ಇಂಟೆ ಪ್ರದೇಶ ಆಡೋಳು ಪಾರಾಡ್ತಾರೆ, ಊರೂರಿಗೆ ಊರು ಪಾರಾಡಲಿಲ್ಲ, ಪಾರಾಡ್ತಾರಾ ಏನಪ್ಪ? ಹೊರಡ ಕೆಲಸ ಇದ್ದ ಮಾತ್ರ, ಅನಿವಾರ್ಯ ಇದ್ದಾಗ ಅಕ್ಕನ ಮನೆಗೋ ತಂಗಿ ಮನೆಗೋ ದೇವಸ್ಥಾನಕ್ಕೋ, ಇದು ಯಾವತ್ತು ವಾರಕ್ಕೊಂದು ದಿವಸನೋ 10 ದಿವಸಕ್ಕೊಂದು ದಿವಸನೋ. ಪಾಪ ಹೆಣ್ಮಗಳು ವಾರ ಪೂರ್ತಿ ಮನೆಯಲ್ಲೇ ಗಂಡನ ಸೇವೆ ಮಾಡಿಕೊಂಡು ಮಕ್ಕಳ ಸೇವೆ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಹಾ, ಬೆಂಗಳೂರು ಕೆಲಸ ಹೋಗ್ತದವ್ರಿಗೆ ಎಷ್ಟು ಹೆಣ್ಮಕ್ಳು ಅನುಕೂಲ ಆಯಿತು. ಆಮೇಲೆ 2,000 ರೂಪಾಯಿ ಕೊಡ್ತೀವಿ. ಯಾವ ಕಾಲದಲ್ಲಿ ಈ ದೇಶದಲ್ಲಿ ಎಲ್ಲಾದ್ರು ಕೊಟ್ಟಿದ್ರಾ? ಇರ್ಬೋದಪ್ಪ, ಟ್ಯಾಕ್ಸ್ ಹಣ ಇರ್ಬೋದು. ಟ್ಯಾಕ್ಸ್ ಹಣವನ್ನು ಮೋದಿ ಲೂಟಿ ಹೊಡೆದು ಅದಾನಿ ಅಂಬಾನಿ ಅವರಿಗೆ ಲಕ್ಷಾಂತರ ಕೋಟಿ ಹಂಚ್ತಾ ಇದೀಯ. ಬಡವರು ಕೊಟ್ಟ ನೀನು ಆಯ್ತು, ಟ್ಯಾಕ್ಸ್ ಆಗಿರ್ಬೋದು, ಆದರೆ ಆ ದುಡ್ಡು ಯಾರಿಗೆ ಕೊಡ್ತಾ ಇದ್ದೀವಿ? ನಿಮಗೇ ಕೊಡ್ತಾ ಇದ್ದೀವಿ ಅಲ್ವಾ? ಪ್ರತಿ ಮನೆಗೂ ಸೇರ್ತಾ ಇದೆ. ಇಲ್ಲಿ ಯಾವ ಬ್ರೋಕರ್ ಇಲ್ಲ, ಯಾರು ಲಂಚ ಹೊಡೆದಿಲ್ಲ. ಅಲ್ಲ, ಸುಮ್ಮನೆ ಹೇಳ್ದೆ, ಅದೆಲ್ಲ ಕಂಟ್ರೋಲ್ ಮಾಡೋ ಯೋಗ್ಯತೆ ಇಲ್ಲ. ಇಲ್ಲಿ ಬರೋದು ಯಾರೋ ಒಬ್ರು ಬಿಡ್ಕೊಳ್ಳೋದು, ನನ್ನ ಬಗ್ಗೆ ಮಾತಾಡ್ತಾನೆ.
ನಾನು ಈ ವೇದಿಕೆಯಲ್ಲಿ ಮಾತಾಡಬಾರ್ದು. ಅವನು ಬಂದ್ರೆ ಗುಂಡುತೋಪು, ಕೆರೆ, ಗೋಮಾಳ. ನಾನು 100 ಸರಿ ನಿಮ್ಮ ಕೈ ಪತ್ರಿಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವನ್ ಬಂದು ಹೇಳಿದ ತಕ್ಷಣ ಬರೀತೀರಿ. ಎಷ್ಟು ವರ್ಷ ಬರೀತೀರಿ? 5 ವರ್ಷ ಅವಂದೇ ಸರ್ಕಾರ ಇತ್ತು, ಅವಂದೇ ತಹಸೀಲ್ದಾರು, ಅವ್ರದೇ DC, ಅವ್ರದೇ ಮಂತ್ರಿ, ಅವ್ರದೇ ಮುಖ್ಯಮಂತ್ರಿ. ಅವನ ಕೈಯಲ್ಲಿ ಏನು ಕಿಸಕ್ಕಾಗಿಲ್ಲ. ನಾನು ಹೇಳಿದೆ ಏನಂತ, ನಿಮ್ಮ ಅಪ್ಪನ ನೀನು ಹುಟ್ಟಿದ್ದರೆ ಪ್ರೂವ್ ಮಾಡು ಅಂತ. ಮಾಡಿದ್ನಾ? ಮತ್ತೆ ಬರೋದು ಯಾರ ಕರೆಸ್ತು ಬರ್ತಾರೆ ಇಲ್ಲಿ ಮಾಡ್ಕೊಳ್ಳೋದು. ಏನೇ ಕಾಂಟ್ರಿಬ್ಯೂಷನ್ ಮಂಗಳವಾರ ಬರ್ತಾರೆ ಮಾಡ್ಕೊಳಕ್ಕಿದ ಯಾರೋ ಬಾರಿ ಗೂಡಾಗಿ ಕರ್ಕೊಂಡ್ ಬರೋದು, ಉದರ ಹಾಕೊಂಡು ಬರ್ತಾರೆ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗು. ಆದ್ರೆ ನಮ್ಮ ಕಾರ್ಯಕರ್ತ ಮನೆ ಹತ್ರ ಬಂದಿರಲಿಲ್ಲ. ಇನ್ನು ಮುಂದೆ ಆ ಹುಚ್ಚ ಬಂಗಾರಪೇಟೆಗೆ ಬಂದಾಗ ನಮ್ಮ ಮುಖಂಡರು ಕಾರ್ಯಕರ್ತ ಅವ್ರು ಕೂರಿಸ್ಕೊಂಡು ಕೇಳ್ತೇವೆ, ಏನು ಮಾಡಿದರೆ ಅಂತೇಳಿ ಪ್ರೂವ್ ಮಾಡಿ ಆಚೆ ಹೋಗು. ಆತ ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ. ಒಂದು ವೇಳೆ ಅವನು ಪ್ರೂವ್ ಮಾಡಿಲ್ಲ ಅಂದ್ರೆ ನನಗೆ ಕಾನ್ಸಿಯಸ್ ಕಲೆ ತಲೆ ಕಲೆ ತಲೆಗೆ ಬಾರ್ದು ಅವನು. ಅದೇನಣ್ಣ ಇಲ್ಲಿ ಬರೋದು ಹೇಳೋಗೋದು ಈ ಹತ್ರ ಬತ್ತಲಹಳ್ಳಿ ಹತ್ರ 25 ಎಕರೆ ಜಮೀನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಇರೋಣ ಬಂದೆ, ಅದರಲ್ಲಿ 10 ಎಕರೆ SC land, 10 ಎಕರೆ SC land ಒಟ್ಟು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು 23 ಎಕರೆ 15 ಗುಂಟೆ. ಅದರಲ್ಲಿ 10 ಎಕರೆ SC land ಜೊತೆಗೆ ಇವತ್ತು ಇವನು 40 ಎಕರೆ ಕಾಂಪೌಂಡ್ ಹಾಕೊಂಡಿದ್ದಾನೆ, ಲೆವೆಲ್ ಮಾಡಿದ್ದಾನೆ. ಅದು ಸರ್ವೆ ಮಾಡಿಸಿ ನಾವು ಪ್ರೂವ್ ಮಾಡ್ತೀವಿ, ನೀನು ಬಂದು ಒಂದು ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದೀಯ ಇಲ್ಲಿ ಅಂತ. ನನ್ನ ಮುಂದೆ ಯಾವ್ದಾದ್ರು ಮಾಡಿದ್ದೀರಾ ಒತ್ತುವರಿ ನಿಮ್ಮ ಕಡೆ? ಮಾಡೋಣ ಸರ್, ರಸ್ತೆ ಭಾಳ ಕೆಟ್ಟೋಗ್ಬಿಟ್ಟಿದೆ, ಕಾಮಸಮುದ್ರದ ತೊಪ್ಪಣ ರಸ್ತೆ ಭಾಳ ಕೆಟ್ಟೋಗ್ಬಿಟ್ಟಿದೆ. ಜೊತೆಗೆ ಈ ಭಾಗದಲ್ಲಿ ಲಕ್ಕೇನಹಳ್ಳಿ ಮೈರಣ ಹೋಗ್ತಕ್ಕಂಥವ್ರು ಕೂಡ ರಸ್ತೆ ಭಾಳ ಕೆಟ್ಟೋಗಿದೆ, ಬೇಗ ಪೂಜೆ ಮಾಡಿ ಪ್ರಾರಂಭ ಮಾಡೋಣ ಅಂತ ಹೇಳಿದ್ರ ಮೇರೆಗೆ ಇವತ್ತು ಅಂಬೇಡ್ಕರ್ ಕಾಲೋನಿಯಿಂದ ಗಿಡಾವಲಹಳ್ಳಿ ಅಂಬೇಡ್ಕರ್ ಕಾಲೋನಿವರೆಗೂ ಆ ರಸ್ತೆ, ಈ ಎಲ್ಲ ರಸ್ತೆಗಳಿಂದ ಇವತ್ತು ಸುಮಾರು 10 ಕೋಟಿ ರೂಪಾಯಿ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದೇವೆ. ತಮಗೆ ಗೊತ್ತಿದೆ.